ನಮಸ್ಕಾರ ಸ್ನೇಹಿತರು, ಮುಂಜಾನೆಯ ಶುಭಾಶಯಗಳು. ಇಂದಿನ ದಿನ ಸುದಿನವಾಗಲಿ ಅಂತ ಹೇಳ್ತಾ ಮುಂಜಾನೆ ಮಾತಿಗೆ ತಮಗೆ ಸ್ವಾಗತ, ಸುಸ್ವಾಗತ, ಆದರ ಸ್ವಾಗತ. ಸ್ನೇಹಿತರೆ, ಬೆಂಗಳೂರಿನಲ್ಲಿ ಸುಮಾರು ಮಳೆಗಳು ಬಂತು. ವಾತಾವರಣ ತಂಪಾಗಿದೆ, ಇಳೆ ತಂಪಾಗಿದ್ದಾಳೆ. ಇಂದಿನ ಮುಂಜಾನೆಯ ವಾತಾವರಣ ಮುಂಜಾನೆಯ ನಡಿಗೆಗೆ ಹೇಳಿ ಮಾಡಿಸಿ ಇರುವಂಥದ್ದಿದೆ. ಬಹಳ ಖುಷಿಯಾಗ್ತಿದೆ ಇಂದಿನ ಮುಂಜಾನೆಯ ನಡಿಗೆಯಲ್ಲಿ. ಇಂದಿನ ಮುಂಜಾನೆಯ ನಡಿಗೆಯಲ್ಲಿ ಒಂದಿಷ್ಟು ಮಾತು, ಉಡುಗೊರೆ ಮತ್ತು ಆದರ ಆತಿಥ್ಯ. ಏನಪ್ಪ ಇದು? ಇದು ಸಾಮಾನ್ಯವಾದ ಮಾತು. ಏನು ಇದರಲ್ಲಿ ಅಂಥ ನಿಗೂಢತೆ ಇದೆ ಅನ್ನೋದನ್ನು ನೀವು ಅಂದ್ಕೊಳ್ಬೋದು. ಆದರೆ ಬಹಳ ಮುಖ್ಯವಾದದ್ದು ಈ ಉಡುಗೊರೆ, ಹಾಗೆ ಆದರ ಆತಿಥ್ಯ ಕೂಡ. ಕರೆಯೋಲೆಗಳಲ್ಲಿ ಅದು ಮದುವೆಯ ಕರೆಯೋಲೆ ಇರ್ಬೋದು, ಉಪನಯನದ ಕರೆಯೋಲೆ ಇರ್ಬೋದು, ಗೃಹ ಪ್ರವೇಶದ ಕರೆಯೋಲೆ ಇರ್ಬೋದು, ಅಥವಾ ಯಾವುದೇ ಸಮಾರಂಭದ ಒಂದು ಕರೆಯೋಲೆ ಇರ್ಬೋದು. ಅದರಲ್ಲಿ ಹಾಕಿರ್ತೀವಿ, ಸಮಾರಂಭಕ್ಕೆ ಬಂದು ನಮ್ಮ ಆದರ ಆತಿಥ್ಯಗಳನ್ನು ಸ್ವೀಕರಿಸಿ, ಮದುವೆ ಆದರೆ ವಧೂವರನ್ನ ಆಶೀರ್ವದಿಸಬೇಕು, ಮುಂಜೆ ಆದರೆ ವಟುವನ್ನು ಆಶೀರ್ವದಿಸಿ, ಈ ಥರ ಹಾಕಿರ್ತೀವಿ. ಅಂದರೆ ನಾವು ಸಮಾರಂಭಕ್ಕೆ ಕರೆದಿರ್ತಾರೆ, ಹೋಗಬೇಕು, ಅಲ್ಲಿ ತಿಂಡು ಉಂಡು ಬರಬೇಕು, ಆದರ ಆತಿಥ್ಯ ಸ್ವೀಕರಿಸ್ಬೇಕು ನಾವು. ಒಂದಿಷ್ಟು ಜನ ಈ ಕರೆಯೋಲೆಗಳಲ್ಲಿ ತಮ್ಮ ಆಗಮನವೇ ಉಡುಗೊರೆ ಅಂತ ಬರೆದಿರ್ತಾರೆ. ನನಗೆ ಯಾಕೋ ಇದು ಹಿಡಿಸ್ತಿಲ್ಲ, ಇದು ತಪ್ಪು. ಯಾಕಂದರೆ ಎವ್ರಿಥಿಂಗ್ is mutual, ಒಂದು ಸೈಡೆಡ್ ಆಗಬಾರ್ದು. ಲವ್ ಕೂಡ ಒನ್ ಸೈಡೆಡ್ ಆಗಬಾರ್ದು ಅಂತ ಹೇಳ್ತಾರಲ್ಲ ಹಾಗೆ. ಎಲ್ಲಿ ಯಾದರ ಆತಿಥ್ಯಗಳನ್ನು ನಾವು ಸ್ವೀಕರಿಸಬೇಕು, ಆವಾಗ ನೀವು ಉಡುಗೊರೆಯನ್ನು ಕೂಡ ಸ್ವೀಕರಿಸಬೇಕು. ಅದಕ್ಕೆ ಲೆಕ್ಕಾಚಾರ ಇಲ್ಲ ಸ್ವಾಮಿ. ಕೆಲವರು ಹೇಳೋದುಂಟು, ಅವರು ಏನು ಉಡುಗೊರೆ ಕೊಟ್ಟಿದ್ದಾರೆ, ಅದು ಇದು ನಾವು ಬರ್ಕೊಳ್ಬೇಕು, ಅವರಿಗೆ ವಾಪಸ್ ಕೊಡಬೇಕು ಅಂತ. ಉಡುಗೊರೆ ವಾಪಸ್ ಕೊಡುವಂಥದ್ದಲ್ಲ, ನಾವು ಮನಸ್ಸ ಅದನ್ನು ಕೊಟ್ಟಿರ್ತೀವಿ, ಅದನ್ನು ತಾವು ಸ್ವೀಕರಿಸಬೇಕು. ನಾವು ಅದನ್ನು ತಗೊಳ್ಳೋದಿಲ್ಲ, ನಿಮ್ಮ ಆಗಮನವೇ ಉಡುಗೊರೆ, ಈ ಥರದ್ದೆಲ್ಲ ಮಾತುಗಳು ತಪ್ಪು.
ಈಗ ನಿಮ್ಮನ್ನು ನಾನು ಒಂದು 50 ವರ್ಷ ಹಿಂದಕ್ಕೆ ಕರ್ಕೊಂಡು ಹೋಗ್ತೀನಿ. ನನ್ನ ಬಾಲ್ಯ ನನಗೆ ನೆನಪಿದೆ. ಅಂದಿನ ದಿನಗಳಲ್ಲಿ ಯಾರ ಮನೆಗೆ ಹೋಗೋದಾದರೂ ಬರೀ ಕೈಯಲ್ಲಿ ಹೋಗುವಂಥದ್ದು ಇರಲಿಲ್ಲ. ಅಂದಿನ ಕಾಲಕ್ಕೆ ಗ್ಲುಕೋಸು ಬಿಸ್ಕತ್ತಿನ ಪೆಟ್ಟಿಗೆ ಆದರೂ ಒಂದು ತಗೊಂಡು ಹೋಗುವಂಥದ್ದು ಅಗ್ಗದಲ್ಲಿ ಸಿಗ್ತಿತ್ತದು. ಯಾಕಂದರೆ ಅಂದಿನ ಕಾಲ ಬಹಳ ಕಷ್ಟ ಸ್ವಾಮಿ. 50 ವರ್ಷಗಳ ಹಿಂದೆ ಇಂದಿನ ಸಂಪದ್ಭರಿತತೆ ಏನು ಇದೆ ಅದು ಇರಲಿಲ್ಲ. Today we are living in the luxurious world ಅಂತ ಹೇಳ್ತೀನಿ ನಾನು ಯಾವಾಗಲೂ. ಭಾಳ ಕಷ್ಟ ಕಾಲ ಆವಾಗ. ನಿಮಗೆ ನಾನು ಉದಾಹರಣೆ ಹೇಳಬೇಕಾದ್ರೆ, ನಮ್ಮ ಮನೆಯಲ್ಲಿ 15 ಜನ ಊಟಕ್ಕೆ, ನಾವು 11 ಜನ ಮಕ್ಕಳು, ಅಪ್ಪ ಅಮ್ಮ ಚಿಕ್ಕಪ್ಪ, ಹಾಗೆ ನಮ್ಮ ಅಪ್ಪನ ಚಿಕ್ಕಮ್ಮ, ಕೆಲಸದವರು 15, 16, 17 ಮಂದಿಗೆ ದಿನ ಉಣಬಡಿಸ್ಬೇಕಾಗಿತ್ತು. 365 ದಿನ ಈ ಕೆಲಸ ಮಾಡೋದಕ್ಕೆ ಹರಸಾಹಸ ಪಡಬೇಕಾಗಿತ್ತು ಸ್ವಾಮಿ ಯಾವಾಗ. ಅಂದಿನ ಕಾಲದಲ್ಲೂ ಕೂಡ ನಮ್ಮಪ್ಪ ಜನಾರ್ದನ್ ಭಟ್ರು, ನನಗೆ ನೆನಪಿದೆ, ಯಾರ ಮನೆಗೆ ಹೋಗೋದಾದರೂ ಬೈಗಲ್ಲೇ ಹೋಗ್ತಿರಲಿಲ್ಲ. ಅಂಗಡಿಯಲ್ಲಿ ಐಟಮ್ಸು ತೊಗೊಂಡು ಹೋಗೋದು ಅಂದರೆ ಬಹಳ ಕಷ್ಟ ಆಗ, ದುಡ್ಡು. ಅದಕ್ಕೆ ಏನು ಮಾಡ್ತಿದ್ರು ಅಂದಿನ ಕಾಲದಲ್ಲಿ, ನಮ್ಮ ಮನೆಯಲ್ಲಿ ರವೆ ಉಂಡೆಗಳನ್ನು ತಯಾರಿಸಿ ಪಟ್ಟಣ ಕಟ್ಕೊಂಡು ಹೋಗ್ತಿದ್ರು. ನಮ್ಮ ಅಕ್ಕಂದ್ರ ಮನೆಗೆ ಹೋಗಬೇಕಾಗಿದ್ದರೆ, ಯಾರ ಮನೆಗೆ ಹೋಗೋದಕ್ಕಾದರೂ ಇದನ್ನು ಕೂಡ ಬಳಸಿದ್ದು ನನ್ನ ನೆನಪಿದೆ. ರವೆ ಉಂಡೆಗಳು ಅಗ್ಗದಲ್ಲಿ ಮಾಡುವಂಥ ಖಾದ್ಯ ಅವತ್ತಿನ ಕಾಲಕ್ಕೆ, ಸುಲಭದಲ್ಲಿ ಮಾಡುವಂಥ ಖಾದ್ಯ. ಹಾಗಾಗಿ ನನಗೆ ನಮ್ಮ ಅಪ್ಪನ ನೆನಪಾಯ್ತು ಇವತ್ತು ಈ ಮುಂಜಾನೆಯ ಸಮಯದಲ್ಲಿ. ಅದರ ಮಹತ್ವ ನನಗೆ ಇವಾಗ ತಿಳಿತಾ ಇದೆ. ನನಗೆ ಆವಾಗ ಯೋಚನೆ ಆಗ್ತಿತ್ತು, ಏನಪ್ಪ ಈ ಎದ್ದು ಬಿದ್ದು ಬಂದು ಏನು ಮಾಡಿದರೂ ಕೂಡ ಈ ರವೆ ಉಂಡೆಗಳೇ ಸಾಕಾಗೋಗ್ಬಿಟ್ಟಿದ್ದಲ್ಲಪ್ಪ, ಬೇರೆ ಕಡೆ ಬೇರೆ ಸ್ವೀಟೇ ಇಲ್ವಾ ಸಮಾರಂಭಕ್ಕೆ, ನಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಮಾಡಬೇಕಾದ್ರೆ ಅಂತ. ಆದರೆ ಆಮೇಲೆ ಅರ್ಥ ಆಯಿತು ನೋಡಿ, ಅಂದಿನ ಕಾಲಘಟ್ಟದಲ್ಲಿ ಅಂದಿನ ಆರ್ಥಿಕ ಸ್ಥಿತಿಯಲ್ಲಿ ಯಾವ ಥರದ ಖಾದ್ಯಗಳನ್ನು ಮಾಡಿದರೆ ಅಗ್ಗದಲ್ಲಾಗ್ತದೆ, ಒಳ್ಳೆಯದಾಗ್ತದೆ, ಒಳ್ಳೆದಿರ್ತವೆ ಅನ್ನೋದನ್ನು ಯೋಚನೆ ಮಾಡಿಬಿಟ್ಟೇ ಮಾಡಿರ್ತಾರೆ. ಹಿಂದಿನ ಕಾಲದವರು ಕೂಡ ದಡ್ಡರಲ್ಲ ಸ್ವಾಮಿ. ನಾವು ಬುದ್ಧಿವಂತರು ಅಂದ್ಕೊಂಡಿದ್ದೀವಿ, ಅತಿ ಬುದ್ಧಿವಂತರು ಅಂದ್ಕೊಂಡಿದ್ದೀವಿ, ಆದರೆ ಹಿಂದಿನ ಕಾಲದವರು ದಡ್ಡರಲ್ಲ, ಅವ್ರಿಗೂ ಲೆಕ್ಕಾಚಾರ ಇತ್ತು, ಎಲ್ಲ ಮಾಡ್ತಿದ್ರು ಅವರು. ಹಾಗಾಗಿ ಯಾವುದೇ ಕಾರಣಕ್ಕೂ ನಿಮಗೆ ಇಷ್ಟಪಟ್ಟಲ್ಲಿ ನಾನು ಹೇಳ್ತಿರೋದನ್ನು ಕೇಳಿ. ಇನ್ನು ಮುಂದೆ ಯಾರ ಮನೆಗೆ ಹೋಗೋದಾದರೂ ಕೂಡ ಸಮಾರಂಭಕ್ಕೆ ಬಿಡಿ, ಅದು ನಿಮ್ಮ ನಿಮ್ಮ ಇಷ್ಟ. ಉಡುಗೊರೆ ತಗೊಂಡು ಹೋಗ್ಬೋದು, ಹೋಗದೆ ಇರ್ಬೋದು. ಈ ಮನೆಗಳಿಗೆ ಹೋಗುವಾಗ ಕೂಡ ಹಾಗೆ ನೀವು ತಗೊಂಡು ಹೋಗ್ಬೋದು, ಹೋಗದೆ ಇರ್ಬೋದು. ಆದರೆ ಮನೆಗೆ ಹೋಗುವಾಗ ನೀವು ಉಡುಗೊರೆ ತಗೊಂಡು ಹೋಗಿ, ಇಲ್ಲಾಂದರೆ ಅಟ್ಲೀಸ್ಟ್ ಹೋಗುವಾಗ ಒಂದು ಸಣ್ಣ ಖಾದ್ಯ ಏನಾದರೂ ತಗೊಂಡು ಹೋಗಿ.
ಯಾಕಂದರೆ ಅಲ್ಲಿ ನಾವು ಅವರ ಆದರ ಆತಿಥ್ಯಗಳನ್ನು ಸ್ವೀಕರಿಸ್ತೀವಿ. ಹಾಗಾಗಿ ನಮ್ಮ ಕರ್ತವ್ಯ, ನಾವು ಕೂಡ ಹೋಗುವಾಗ ಏನಾದರೂ ಕೈಯಲ್ಲಿ ತಗೊಂಡೋಗ್ಬೇಕು, ಖಾಲಿ ಕೈಯಲ್ಲಿ ತಗೊಂಡೋಗಬಾರ್ದು. ಯಾಕಂದರೆ it is mutual. ನೀವು ಒಂದು ಸಣ್ಣ ಖಾದ್ಯವನ್ನು ತಗೊಂಡೋಗಿ ಕೊಡಿ ಆ ಮನೆಯವರ ಕೈಯಲ್ಲಿ. ಮಕ್ಕಳಿರ್ಬೋದು, ಹಿರಿಯರಿರ್ಬೋದು, ಯುವಕರಿರ್ಬೋದು, ತರುಣರಿರ್ಬೋದು, ಯಾರೂ ಇರ್ಬೋದು, ಒಂದು ಸಣ್ಣ ಪೊಟ್ಟಣವನ್ನು ಅವರ ಕೈಯಲ್ಲಿ ಕೊಡಿ. ಆಮೇಲೆ ಆ ಮುಖದಲ್ಲಿ ಅವರ ಮಂದಹಾಸ ನೋಡಿ ಹೇಗಿರ್ತದೆ. ಯಾಕೆ ತಗೊಂಡು ಬಂದ್ರಿ ಇದೆಲ್ಲ ಅಂತ ಹೇಳ್ತಾರೆ ಸ್ವಾಭಾವಿಕವಾಗಿ. ಆದರೆ ಮನಸ್ಸಿನಲ್ಲಿ ಅದೊಂದು ಖುಷಿ ಇರ್ತದಲ್ಲ, ಅದು ನೀವು ಅವರ ಮುಖದಲ್ಲಿ ನೋಡ್ಬೋದು. ಹಾಗೆ ನಮ್ಮನೆಗೆ ಬೇರೆ ಅವರು ಬಂದರೂ ಕೂಡ. ಇಂದಿನ ಮುಂಜಾನೆ ಮಾತಿನಲ್ಲಿ ಉಡುಗೊರೆ ಹಾಗೂ ಆದರ ಆತಿಥ್ಯ ಈ ವಿಚಾರಕ್ಕೆ ಒಂದು ಸಂಬಂಧಪಟ್ಟಂತಹ ನಾಲ್ಕು ಮಾತುಗಳನ್ನು ಹೇಳಿದೆ. ನಿಮಗೆ ಇಷ್ಟವಾದರೆ ಇದನ್ನು ಸ್ವೀಕರಿಸಿ. ಮಾತುಗಳನ್ನು ಕೇಳಿದ್ದಕ್ಕೆ ಧನ್ಯವಾದಗಳು. ಇಂತಿ ತಮ್ಮ ಪ್ರೀತಿಯ Vittal Bodas Mala Mullur. ಜೈ ಶ್ರೀರಾಮ್. ಮತ್ತೆ ಸಿಗ್ತೀನಿ.